ಎಲ್ಲ ಆತ್ಮೀಯ ಪತ್ರಿಕಾ ಮಾಧ್ಯಮ ಸ್ನೇಹಿತರಿಗೆ ನನ್ನ ಹೃತ್ಪೂರ್ವಕವಾದಂಥ ಸ್ವಾಗತ. ನಾನು ಆಧ್ಯಾತ್ಮಿಕ ಜೀವನಕ್ಕೆ ಬಂದ ಮೇಲೆ ಸುಮಾರು 3 ವರ್ಷಗಳ ಕಾಲ ಮಾಧ್ಯಮದಲ್ಲಿ ಸಾರ್ವಜನಿಕವಾಗಿ ಮಾತನಾಡ್ತಕ್ಕಂಥದ್ದನ್ನು ಕಡಿಮೆ ಮಾಡಿದ್ದೆ. ಆದರೆ ಇವತ್ತಿನ ದಿವಸ ನಾನು ತಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತೇಳಿ ಅಪೇಕ್ಷೆ ಪಟ್ಟದ ಉದ್ದೇಶ ಏನು ಅಂತೇಳಿದ್ರೆ, ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗಗಳ ಸಾಮಾಜಿಕ ಆರ್ಥಿಕ ಸಮೀಕ್ಷೆಯನ್ನು ಮಾಡಿಸಿ ಹಿಂದುಳಿದ ವರ್ಗಗಳಿಗೆ ಮತ್ತು ಎಲ್ಲ ವರ್ಗಗಳಿಗೆ ನ್ಯಾಯವನ್ನು ಕೊಡಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದ್ದರು. ಇದಕ್ಕೆ 162 ಕೋಟಿಯನ್ನು ಖರ್ಚು ಮಾಡಿ ಈಗ ಆ ಸರ್ವೆಯನ್ನು ರದ್ದು ಮಾಡಿ ಹೊಸದಾಗಿ ಸರ್ವೆಯನ್ನು ಮಾಡಬೇಕು ಅಂತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ವಿಚಾರದಲ್ಲಿ ನಾನು LG ಹಾವನೂರವರು is the ಕರ್ತೃ of backward class report in 1972 to 76. ಅವರ ಜೊತೆಯಲ್ಲಿ ನಾನು ಶಾಸಕನಾಗಿದ್ದೆ ಮತ್ತು ಎಲ್ಲ ಕಮಿಷನ್ಗಳ ಮುಂದೆ ಹಿಂದುಳಿದ ವರ್ಗಗಳ ಪರವಾಗಿ ನಾನು ವಿಚಾರಗಳನ್ನು ಮಂಡನೆ ಮಾಡಿದ್ದೀನಿ. ನನಗೆ ಆಳವಾಗಿ ಸ್ವಲ್ಪ ಹಿಂದುಳಿದ ವರ್ಗಗಳ ಬಗ್ಗೆ ಗೊತ್ತಿರೋದ್ರಿಂದ ನಾನು ಇವತ್ತಿನ ದಿವಸ 2015ರಲ್ಲಿ ಸಿದ್ದರಾಮಯ್ಯನವರು ಮಾಡಿರ್ತಕ್ಕಂಥ ರಿಪೋರ್ಟ್ ಏನಿದೆ, ಕಾಂತರಾಜರವರ ರಿಪೋರ್ಟ್ನಲ್ಲಿ ಇರ್ತಕ್ಕಂಥ ಲೋಪದೋಷಗಳ ಬಗ್ಗೆ ಇವತ್ತು ನಾನು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಇದ್ರ ಬಗ್ಗೆ ಟೋಟಲಾಗಿ ಒಂದೇ ಮಾತಿನಲ್ಲಿ ಹೇಳಬೇಕಾಗಿದ್ರೆ, ಇದೊಂದು ಅವೈಜ್ಞಾನಿಕ, ಸಾಕಷ್ಟು ಸ್ವಹಿತಕ್ಕಾಗಿ ಸೃಷ್ಟಿಯನ್ನು ಮಾಡಿದಂತಹ ಒಂದು ಆಯೋಗದ ವರದಿ ಇದು. ಮತ್ತು ಈಗಾಗಲೇ ಜಾತಿಯ ವೈಷಮ್ಯಗಳು ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಇವೆ. ಹಿಂದುಳಿದ ವರ್ಗಗಳ ಒಟ್ಟು ಜಾತಿ ಇರ್ತಕ್ಕಂಥದ್ದು ಎಲ್ಲ ಆಯೋಗಗಳನ್ನು ಆವರೇಜ್ ಮಾಡಿದ್ರೆ ಕೇವಲ 80. ಸಿದ್ದರಾಮಯ್ಯನವರು ಕಾಂತರಾಜ್ ವರದಿನಲ್ಲಿ ಪ್ರಕಟಣೆ ಮಾಡಿರ್ತಕ್ಕಂಥದ್ದು ಒಳಪಂಗಡಗಳನ್ನು ಸೇರಿಸಿ 1351.
ಈಗಾಗಲೇ SC STನಲ್ಲಿ ಒಂದು ಆಂದೋಲನ ನಡೀತಾ ಇದೆ. ಒಳ ಮೀಸಲಾತಿಗೋಸ್ಕರವಾಗಿ ಮತ್ತೊಂದು ಸರ್ವೆ ಮಾಡ್ತಾ ಇದ್ದಾರೆ. ಏನು SC STಗೆ ರಿಸರ್ವೇಷನ್ಸನ್ನು ಕೊಟ್ಟಿದ್ರೋ ಅದನ್ನು ನಮಗೆ ಭಾಗ ಮಾಡಿ ಅಂತೇಳಿ 101 ಜಾತಿಗಳ ಒಳಪಂಗಡಗಳು ಇವತ್ತಿನ ದಿವಸ ಗೊಂದಲವನ್ನು ಎದುರಿಸಿ ಅದಕ್ಕೆ ಪುನಃ ನೂರಾರು ಕೋಟಿ ಹಣವನ್ನು ಖರ್ಚು ಮಾಡಿ ಇವತ್ತು ಸರ್ವೆ ಮಾಡ್ತಾ ಇದ್ದಾರೆ. ಈಗ ಹಿಂದುಳಿದ ವರ್ಗಗಳಲ್ಲಿ ನಾವಿರ್ತಕ್ಕಂಥದ್ದು ಹಿಂದುಳಿದ ವರ್ಗಗಳೇ ಒಂದು ನಾವೊಂದು 50-60 ಜಾತಿ ಇದ್ದೀವಿ. ಇದರಲ್ಲಿ ಒಳಪಂಗಡಗಳು ಸರ್ವೆ ಮಾಡೋದಾದ್ರೆ 1351 ಕ್ಯಾಸ್ಟನ್ನು ನೀವು ಸರ್ವೆ ಮಾಡ್ತೀವಿ ಅಂತ ಹೇಳ್ತಿರಲ್ಲ, ಮಾಡಿದ್ರಿ ಅಂತ ಹೇಳ್ತಿರಲ್ಲ, ಈ 1351ಕ್ಕೆ ಮೀಸಲಾತಿಯನ್ನ ಹಂಚೋದಿಕ್ಕೆ ಸಾಧ್ಯ ಇದೆಯಾ? ಆದರೆ ಏನಿವತ್ತು SC STನಲ್ಲಿ ನಡೀತಾ ಇದೆಯೋ ಗೊಂದಲ, ಅದೇ ರೀತಿ ಎಲ್ಲ ಜಾತಿಗಳಲ್ಲಿಯೂ ಸಹ ಹಿಂದುಳಿದ ವರ್ಗಗಳು ಒಬ್ಬರಿಗೊಬ್ಬರು ಕುಸ್ತಿ ಮಾಡೋದಕ್ಕೆ ನಾಂದಿಯನ್ನ ಮಾಡಿಕೊಟ್ಟಿದ್ದೀರಾ. ಕಾರಣ ಏನು ಅಂತ ಹೇಳಿದ್ರೆ, ಈಗಾಗಲೇ ನೀವೇ ತೋರಿಸಿದ್ದೀರಾ, SC STನಲ್ಲಿ ಒಳ ಮೀಸಲಾತಿಗೋಸ್ಕರವಾಗಿ ಸರ್ವೆ ಮಾಡಿ ಕಮಿಷನ್ ಅನ್ನು ಮಾಡಿ ಹಂಚ್ತಾ ಇದ್ದೀರಾ. ಈಗ 1351 ಜಾತಿಗಳ ನೀವು ಸರ್ವೆಯನ್ನ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಪ್ರಕಟ ಮಾಡಿದ್ದೀರಾ. ಈಗ ಇವರೆಲ್ಲರೂ ಸಹ ಅವರ ಹಕ್ಕಿಗಳಿಗೋಸ್ಕರ ಒಳ ಮೀಸಲಾತಿಯನ್ನು ಹೇಗೆ ನೀವು ಹಂಚ್ತೀರಾ 1351ಕ್ಕೆ? ಇದು ಮುಖ್ಯವಾದಂಥ ಪ್ರಶ್ನೆ. ನಾನು ಈ ವಿಷಯವನ್ನು ಇವತ್ತಲ್ಲ, 2015ರಲ್ಲಿ ವಿಧಾನ ಪರಿಷತ್ತಿನಲ್ಲಿ ಇದನ್ನು ಪ್ರಾರಂಭ ಮಾಡಬೇಕಾಗಿದ್ರೆ ಇದನ್ನು ರೈಸ್ ಮಾಡಿದ್ದೆ ಕೌನ್ಸಿಲ್ನಲ್ಲಿ. ರೈಸ್ ಮಾಡಿ ಹಲವಾರು ವಿಚಾರಗಳನ್ನು, ಈ ರೀತಿ ಜಾತಿಗಳನ್ನು ಈಗಾಗಲೇ ವೈಷಮ್ಯ ಇದೆ, ಜಾತಿಗಳು ಒಗ್ಗೂಡ್ತಾ ಇದ್ದೀವಿ ನಾವು ಹಿಂದುಳಿದ ವರ್ಗದವರು, ಅದನ್ನು ನೀವು ತಿರ್ಗಾ ಒಳಪಂಗಡಗಳನ್ನು ಮಾಡಿ ಒಳಪಂಗಡಗಳು ಕಿತ್ತಾಡೋ ರೀತಿ ಮಾಡಬೇಡಿ, ಒಂದು ಜಾತಿನಲ್ಲೇ ಜಾತಿ ಕಿತ್ತಾಡೋದು ಮಾಡಬೇಡಿ ಅಂಥೇಳಿ ಹಲವಾರು ವಿಚಾರಗಳನ್ನು ನಾನು ಪ್ರಸ್ತಾಪ ಮಾಡಿದ್ದೆ. ಅವತ್ತು ಸಿದ್ದರಾಮಯ್ಯನವ್ರು ಹೇಳಿದ್ರು ಆಂಜನೇಯನವ್ರಿಗೆ, ಕಾಂತರಾಜ್ಗೆ, BJ ಪುಟ್ಟಸ್ವಾಮಿನ ಕರೆದು ಮಾತಾಡಿ ಈ ರಿಪೋರ್ಟನ್ನ ಅವರು ಭಾಳ ತಾಂತ್ರಿಕವಾಗಿ ಮಾತಾಡಿದ್ದಾರೆ ಅಂತ ಹೇಳಿದರು. ಅದನ್ನು ಮೀಟಿಂಗ್ ಮಾಡಿದಾಗ ನಾನು ಈ ವಿಚಾರಗಳನ್ನು ಅಲ್ವಾ ಇವತ್ತೇನು ನಾನು ಕೊಟ್ಟಿದ್ದೀನಿ ತಮಗೆ, ಇದನ್ನೆಲ್ಲ ಅಲ್ಲಿ ಪ್ರಸ್ತಾಪ ಮಾಡಿದ್ದೆ. ಆಗ ಕಾಂತರಾಜ್ ಅವರು ಹೇಳಿದ್ರು, ನನ್ನ ಆರ್ಗ್ಯುಮೆಂಟನ್ನು ಒಪ್ಪಿದ್ರು ಅವರು. 1351 ಜಾತಿಗೆ ಸರ್ವೇನ ಮಾಡಿ ವಿಂಗಡಿಸೋದು ಹೇಗೆ, ಇದನ್ನು ರಿಸರ್ವೇಷನ್ ಹೇಗೆ